ಕನ್ನಡ ವಾಹಿನಿಗೆ ಸ್ವಾಗತ ಗೋವಾದಿಂದ ಕರ್ನಾಟಕದ ಮಾರ್ಗವಾಗಿ ಆಂಧ್ರ ಪ್ರದೇಶಕ್ಕೆ ಸಾಗಿಸ್ತಾ ಇದ್ದಂತಹ ಸಾರ ತುಂಬಿದ ಲಾರಿಯನ್ನ ವಶಕ್ಕೆ ಪಡೆದು ಇಬ್ಬರನ್ನ ಬಂಧಿಸುವಲ್ಲಿ ಬೆಳಗಾವಿ ಜಿಲ್ಲೆಯ ಮರಳಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಕದೀಮರು ಹಾರ್ಡ್ವೇರ್ ಮೆಟೀರಿಯಲ್ ಇರುವ ಲಾರಿಯಲ್ಲಿ ಮದ್ಯ ಸಾಗಿಸುತ್ತಿರುವುದು ಪೊಲೀಸರ ಸಮಯ ಪ್ರಜ್ಞೆಯಿಂದ ಬೆಳಕಿಗೆ ಬಂದಿದೆ ಹೌದು ಆಂಧ್ರಪ್ರದೇಶಕ್ಕೆ ಸಾಗಿಸ್ತಾ ಇದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಗೋವಾ ಮದ್ಯವನ್ನು ಪೊಲೀಸರು ದಾಳಿ ನಡೆಸಿ ವಶಕ್ಕೆ ಪಡೆದಿದ್ದಾರೆ ಲಾರಿಯಲ್ಲಿ ಬರೋಬರಿ ಇಪ್ಪತ್ತ ಎಂಟು ಲಕ್ಷ ರೂಪಾಯಿ ಮೌಲ್ಯದ ಅಕ್ರಮ ಮದ್ಯವನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ ಲಾರಿಯೊಂದಿಗೆ ಮಹಾರಾಷ್ಟ್ರ ಮೂಲದ ಸಂತೋಷ ಹಲಸೆ ಮತ್ತು ಸದಾಶಿವ ಘೇರಡಿ ಎಂಬ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ಮಾಡಿದ್ದಾರೆ ಲಾರಿಯಲ್ಲಿ ಹಾರ್ಡ್ವೇರ್ ಮೆಟೀರಿಯಲ್ ಸಾಗಣೆ ಮಾಡೋಕೆ ಲೈಸೆನ್ಸ್ ಪಡೆದಿದ್ದ ಕಥಿವರು ಅದರೊಳಗೆ ಅಕ್ರಮ ಗೋವಾ ಮದ್ಯ ಸಾಗಣೆ ಮಾಡ್ತಾ ಇದ್ದ ಬಗ್ಗೆ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ ಇಪ್ಪತ್ತ ಎಂಟು ಲಕ್ಷ ಮೌಲ್ಯದ ಹದಿನಾರು ಸಾವಿರ ಲೀಟರ್ ವಿವಿಧ ಮದ್ಯದ ಬಾಟಲ್ ಲಾರಿ ಸೇರಿ ಒಟ್ಟು ಮೂವತ್ತ ಎಂಟು ಲಕ್ಷ ಮೌಲ್ಯದ ಬಾಬತ್ತನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಡಾಕ್ಟರ್ ಭೀಮಶಂಕರ್ ಗುಳೇದ ಮಾಧ್ಯಮದವರೊಂದಿಗೆ ಮಾತನಾಡಿ ಹತ್ತರಗೆ ಟೋಲ್ ನಾಗವಳ್ಳಿ ಯಮಕ್ಕನ ಮರಳಿ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ಲಾರಿ ತಪಾಸಣೆ ಮಾಡಿದ ವೇಳೆ ಆರೋಪಿಗಳು ಇಪ್ಪತ್ತ ಒಂದು ಲಕ್ಷ ರೂಪಾಯಿ ಮೌಲ್ಯದ ಹಾರ್ಡ್ವೇರ್ ಸಾಮಗ್ರಿ ಹುಬ್ಬಳ್ಳಿಗೆ ಸಾಗಿಸಿದೆ ಎಂದಿದ್ದರು ಪೊಲೀಸರು ಅನುವಾರಗೊಂಡು ಪರಿಶೀಲಿಸಿದಾಗ ಮದ್ಯದ ಬಾಕ್ಸ್ಗಳನ್ನು ಸಾಗಿಸುತ್ತಿರುವುದು ಬೆಳಕಿಗೆ ಬಂದಿದೆ ಗೋವಾದಲ್ಲಿ ತಯಾರದ ಸಾವಿರದ ಒಂಬೈನೂರ ಐವತ್ತು ಬಾಕ್ಸ್ಗಳಲ್ಲಿ ಹದಿನಾರು ಸಾವಿರದ ಎಂಟುನೂರ ನಲವತ್ತೆಂಟು ಲೀಟರ್ ಮೂರು ಬ್ರ್ಯಾಂಡ್ ವಿಸ್ಕಿ ಮದ್ಯವನ್ನು ಆಂಧ್ರ ಪ್ರದೇಶಕ್ಕೆ ಸಾಗಿಸುತ್ತಿರುವುದು ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಸ್ಪಷ್ಟವಾಗಿದೆ ಅಲ್ಲದೆ ತನಿಖೆ ಮುಂದುವರೆದಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ ಒಳ್ಳೆ ಕೆಲಸ ಮಾಡಿದ್ದಾರೆ ಮೊನ್ನೆ ದಿವಸ ಹನ್ನೊಂದು ಐದು ಇಪ್ಪತ್ತ್ನಾಲ್ಕರಂದು ಒಂದು ಟ್ರಕ್ ತುಂಬ ಲಿಕ್ಕರ್ನ ಸಾಗಿಸ್ತಾ ಇದ್ರು ಅನಧಿಕೃತವಾಗಿ ಎಂ ಎಚ್ ಫೋರ್ಟಿ ಸಿಕ್ಸ್ ಎ ಫೋರ್ ಒನ್ ತ್ರೀ ಏಟ್ ಈ ಟ್ರಕ್ಕಲ್ಲಿ ಇವರಿಗೆ ಸಂಶಯ ಮತ್ತೆ ಕೆಲವೊಂದು ಮಾಹಿತಿ ಕೂಡ ಗೊತ್ತಾಗಿತ್ತು ಈ ಕೂಡ ಸಾಗಿಸ್ತಾ ಇದ್ದಾರೆ ಯಾಕಂದರೆ ಗೋವಾದಲ್ಲಿ ಎಲೆಕ್ಷನ್ಸ್ ನಮ್ಮ ಜೊತೆ ಏಳನೇ ತಾರೀಕು ಹೋಗಿತ್ತು ತದನಂತರ ಅದರಿಂದ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಂಶಯ ಕೂಡ ಇತ್ತು ಅದ ಆಧಾರದ ಮೇಲೆ ಈ ಒಂದು ಗಾಡಿ ನಮ್ಮ ಹತ್ತರ್ಗಿ ಹತ್ರ ನಮ್ಮ ಯಂತ್ರಪಾಡಿ ಪೊಲೀಸರು ಎಂಎಸ್ ಮಾಡಿದ್ರು ವಿಶೇಷವಾಗಿ ನಮ್ಮ ಜಿ ಎಸ್ ಟಿ ಗುಲಾಬ್ ಪ್ರದೇಶದಲ್ಲಿ ಎಚ್ ಎಲ್ ಟಿ ಇನ್ಸ್ಪೆಕ್ಟರ್ ಮಂಟೂರು ಡಿ ಎಸ್ ಐ ಅಶೋಕ್ ಹರಬಳ್ಳಿ ಪೂಜ್ಯಾರಿ ಗುಡ್ಜಿಲ್ಲ ಎಲ್ಲ ನಮ್ಮ ಸಿಬ್ಬಂದಿಗಳು ಇನಿಷಿಯಲಿ ಅವರ ದಾಖಲೆಗಳನ್ನ ಕೇಳಿದಾಗ ಒಂದು ಟ್ರೇಡಿಂಗ್ ಹೆಸರಲ್ಲಿ ಹುಬ್ಬಳ್ಳಿಗೆ ಹಾರ್ಡ್ವೇರ್ಗಳು ಸುಮಾರು ಇಪ್ಪತ್ತೊಂದು ಲಕ್ಷದ ಹಾರ್ಡ್ವೇರ್ಗಳನ್ನು ನಾವು ಟ್ರಾನ್ಸ್ಪೋರ್ಟ್ ಮಾಡ್ತಾ ಅಂತ ಹೇಳ್ತಾರೆ ತದನಂತರ ನಾವು ಅದನ್ನು ಒಂದು ಬಾಕ್ಸ್ ತೆನ್ಸು ತೋರಿಸಿ ಅಂತ ಕೇಳಿದಾಗ ಅವರಾಗೆ ಏನು ತೆನ್ಸು ತೋರಿಸಿದಾಗ ಅದರಲ್ಲಿ ಈ ಬಾಟಲ್ಸ್ ಬಾಟಲ್ ತದನಂತರ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರು ಇಡೀ ಟ್ರಕ್ ಕುರ್ತಿ ಈ ವಿಸ್ಕಿ ಲಿಕ್ಕರ್ ಇರೋದನ್ನ ಹೋದರೆ ತದನಂತರ ಅದನ್ನ ಎಲ್ಲ ಪರಿಶೀಲನೆ ಮಾಡಲಾಗಿ ಕಟ್ಟು ಹತ್ತೊಂಬತ್ತು ನೂರ ಐವತ್ತು ಬಾಕ್ಸ್ಗಳು ಹದಿನಾರು ಸಾವಿರದ ಎಂಟು ನೂರ ನಲವತ್ತೆಂಟು ಲೀಟರ್ ವಿಸ್ಕಿ ಮೂರು ಬ್ರ್ಯಾಂಡಿಂದು ಅದರಲ್ಲಿ ಸಿಕ್ಕಿದೆ ಇದೆಲ್ಲದೂ ಕೂಡ ಗೋವಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು ಆ ಮಧ್ಯದ ಬಾಟ್ಲಿಗಳ ಮೇಲೆ ಇರತಕ್ಕಂಥ ಲೇಬಲ್ಗಳಿಂದ ಕಂಡು ಬರ್ತಾ ಇದೆ ಈಗಾಗಲೇ ಆ ಗಾಡಿಯಲ್ಲಿ ಇರ್ತಕ್ಕಂಥ ಇಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ ಇವರು ಬಾಡಿಗೆ ಮೇಲೆ ಇರ್ತಕ್ಕಂಥ ಡ್ರೈವರ್ಗಳು ಇವ್ರನ್ನ ಕೇವಲ ಬಾಡಿಗೆ ಆಧಾರದ ಮೇಲೆ ಈ ಟ್ರಕ್ ಅಲ್ಲಿ ಇರತಕ್ಕಂಥ ಮಾಲನ್ನ ಆಂಧ್ರದಲ್ಲಿ ತಲುಪಿಸಬೇಕು ಅಂತ ಹೇಳಿದ್ರು ಸೊ ಅಲ್ಲಿಗೆ ಆಂಧ್ರದಲ್ಲಿ ಇನ್ನೂ ಚುನಾವಣೆ ನಡೀತಾ ಇರೋದ್ರಿಂದ ನಮಗೆ ಮೇಲ್ನೋಟಕ್ಕೆ ಇದು ಚುನಾವಣೆಗೆ ಸಂಬಂಧಿಸಿದ ಲಿಕ್ಕರ್ ಟ್ರಾನ್ಸ್ಪೋರ್ಟ್ ಗೊತ್ತಾಗಿದೆ ಆದಾಗ್ಯೂ ಕೂಡ ನಾವು ಹೆಚ್ಚಿನ ತನಿಖೆಯನ್ನು ನಡೆಸ್ತಾ ಇದ್ದೀವಿ ಈ ಮೂಲ ಎಲ್ಲಿಂದ ಕೂಡ ನಮಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಮೂಲ ಅಂತಂದ್ರೆ ಗೋವಾ ಅಂತ ಗೊತ್ತಾಗಿದೆ ಆದ್ರೆ ಅಲ್ಲಿ ಮ್ಯಾನುಫ್ಯಾಕ್ಚರ್ ಯಾರು ಯಾರು ಅದನ್ನ ಇಲ್ಲಿಂದ ಫೇಕ್ ಡಾಕ್ಯುಮೆಂಟ್ಸ್ ಹುಬ್ಬಳ್ಳಿಗೆ ಅಂತ ಕ್ರಿಯೇಟ್ ಮಾಡಿ ಅದನ್ನ ಸಾಗಿಸ್ತಾ ಇದ್ದವರ ಹೆಚ್ಚಿನ ತನಿಖೆಗೆ ನಾವು ಆಲ್ರೆಡಿ ಗೋವಾ ಪೊಲೀಸರ ಜೊತೆ ಮಾತಾಡ್ಕೊಂಡಿದೀವಿ ನಮ್ಮ ಟೀಮ್ ಒಂದು ಇವತ್ತು ಗೋವಾ ಪೊಲೀಸರ ಸಹಕಾರದೊಂದಿಗೆ ಮುಂದಿನ ತನಿಖೆಯನ್ನ ಕೈಗೊಳ್ತಾ ಇದೆ ಇದರ ಜೊತೆಗೆ ಆಂಧ್ರದಲ್ಲಿ ಕೂಡ ಎಲ್ಲಿ ಹೋಗಬೇಕು ಎಲ್ಲಿ ತಲುಪಿಸ್ಬೇಕು ಅಂತದನ್ನು ಕೂಡ ನಮಗೆ ಹೆಚ್ಚಿನ ಮಾಹಿತಿ ಲಭ್ಯವಾದ ತಕ್ಷಣ ಆಂಧ್ರ ಪೊಲೀಸರ ಜೊತೆ ಮುಂದಿನ ಸಹಕಾರ ಪಡೆದುಕೊಂಡು ತನಿಖೆಯನ್ನ ಮಾಡ್ತಾ ಇದ್ದೀವಿ ಎಲ್ಲಾ ಆಯಾಮಗಳಿಂದಲೂ ಗೋವಾ ಮೂಲ ಮತ್ತೆ ಹುಬ್ಬಳ್ಳಿ ಕಲೆಕ್ಷನ್ ಆಂಧ್ರ ಡೆಸ್ಟಿನೇಷನ್ ಎಂದ್ರೋಟಿ ಎಲ್ಲಿಂದ ಹೋಗ್ತಾ ಇತ್ತು ತನಿಖೆ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸರು ಎಲೆಕ್ಷನ್ ಮುಗಿದ್ರು ಕಾರ್ಯವನ್ನ ಕಟ್ಟೆತ್ತರದಿಂದ ಮಾಡ್ತಾ ಇದ್ದಾರೆ ಅವರಿಗೆ ಅಭಿನಂದನೆಗಳು ಈಗ ಚುನಾವಣೆ ಪ್ರಶ್ನೆಗಳನ್ನ ಅಬಕಾರಿ ಇಲಾಖೆ ಸಿಬ್ಬಂದಿ ನಾಲ್ಕು ರೈಡ್ಗಳನ್ನು ಮಾಡಿದ್ರು ಅವ್ರು ಯಾವ ಸೊಲ್ಯೂಷನ್ ಇರ್ಲಿಲ್ಲ ಸರ್ ಕಾನ್ಫಿಡೆನ್ಸ್ ರೇಟ್ ಇದ್ರಲ್ಲಿ ನಮಗೆ ಕಾನ್ಫಿಡೆನ್ಸ್ ಇದೆ ನಾವು ಒದಗ್ತೀವಿ ಅಂತ ಗೋವಾ ಮೂಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿದೆ ಅಂತ ಗೊತ್ತಿದೆ ಲೇಬಲ್ಸ್ ಇದೆ ಸೊ ನಾವು ಈಗ ಫಸ್ಟ್ ಅವರಿಗೆ ನೋಟಿಸ್ ಕೊಟ್ಟು ಕಲಿಸ್ಕೊತೀವಿ ಇದು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ನೀವು ಯಾರಿಗೆ ಮಾರಿದ್ರಿ ಹೇಳಿ ಅಂತ ಹೇಳಿ ಆಮೇಲೆ ಅವರು ನಮಗೆ ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಅಂತಂದ್ರೆ ಗೋವಾ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರಿಗೆ ಅವ್ರಿಗೆ ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಬರ್ತೀವಿ ಸೊ ಎರಡರಲ್ಲಿ ಒಂದು ಆಗಲೇಬೇಕು ಒಂದು ಮಾಹಿತಿ ಕೊಡಬೇಕು ಇಲ್ಲ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ ಅದಕ್ಕೆ ನಾವು ಎಫ್ ಹಾಕ್ತೀವಿ ಅದು ಸುಮಾರು ಮೂರು ಲಕ್ಷದ್ದು ನಮ್ಮ ಲಿಕ್ಕರ್ಸ್ ಇದಾಗಿತ್ತು ಅದು ನಮ್ಮ ಲೋಕಲ್ ಲಿಕ್ಕರ್ ಕರ್ನಾಟಕದ ಇಲೆಕ್ಷನ್ ಸಂದರ್ಭದಲ್ಲಿ ಮೂರ್ನಾಲ್ಕು ದಿವಸ ಲಿಕ್ಕರ್ ಸಿಗಲ್ಲ ಲಿಕ್ಕರ್ ಬ್ಯಾನ್ ಇರುವಂತದ್ದು ನಮ್ಗೆಲ್ಲರಿಗೂ ಗೊತ್ತಿಲ್ಲ ಹಾಗಾಗಿ ಆ ಸಂದರ್ಭದಲ್ಲಿ ಈಗ ಕನ್ಗೆ ಗೊತ್ತಿದೆ ಈ ವರ್ಷ ನಾವು ಸಾಕಷ್ಟು ಕಡೆ ಈ ಮನೆಯಲ್ಲಿ ಇಟ್ಕೊಂಡು ಲಿಖರ್ ಮಾಡುವಂತಹ ಪ್ರಕರಣವನ್ನು ದಾಖಲೆ ಮಾಡಿ ಇದು ಕೂಡ ಮನೆಯಲ್ಲಿ ಇಟ್ಕೊಂಡು ಎಲೆಕ್ಷನ್ ಸಂದರ್ಭದಲ್ಲಿ ಮಾರಾಟ ಮಾಡಲಿಕ್ಕೆ ತಂದಿರತಕ್ಕಂಥದ್ದು ಅಂತ ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಹೆಚ್ಚಿನ ತನಿಖೆ ಇದು ನೋಡಿದ್ದಾರೆ ಒಂದೇ ದಿವಸ ನಮ್ಮ ಅಗ್ನಿ ತಾಲೂಕಿನ ಐ ಪೊಲೀಸ್ ಠಾಣಾ ವ್ಯಾಪ್ತಿ ಇಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿತ್ತು ಅದರಲ್ಲಿ ಕೊಲೆಯಾದ ಮೃತ ವ್ಯಕ್ತಿ ಕೇಶವ್ ಭೋಸ್ಲೆ ಅಂತ ಇದೆ ಮೂವತ್ತೆಂಟು ವರ್ಷ ಕೊಲೆ ಮಾಡಿದ ವ್ಯಕ್ತಿ ಖಂಡೋಬೋಸ್ ಅಂತ ಹೇಳಿ ಇಪ್ಪತ್ತೇಳು ವರ್ಷ ಇಬ್ರು ಸಂಬಂಧಿಕರೇ ಆಗಬೇಕು ಸತ್ತಿರ್ತಕ್ಕಂಥ ವ್ಯಕ್ತಿ ತೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಚಿಕ್ಕ ಚಿಕ್ಕದಾಗಬೇಕು ಚಿಕ್ಕ ತಂದೆಯ ತಮ್ಮ ಇವನು ತೊರೆ ಮಾಡಿದ ವ್ಯಕ್ತಿ ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಚಿಕ್ಕಬಳ್ಳಾಪುರ ತಗೊಂಡಿಲ್ಲ ಅದನ್ನ ಕೊಡಲಿಕ್ಕೆ ವಾಪಸ್ ಹೋದಾಗ ಜಾಸ್ತಿ ಆಗಿದೆ ಆಯ್ತು ಅಂತ ಹೇಳಿ ಇವನು ಕೊಡಲಿಕ್ಕೆ ಒಪ್ಕೊಂಡಿರ್ತಾನೆ ಈ ನಡುವೆ ಉಸರಾದಂತವನು ಇಲ್ಲ ಇವನು ಸಾಲ ಕೊಟ್ಟಾಗ ಇವನು ಜಮೀನನ್ನ ಬರ್ಸ್ಕೊಂಡಿರ್ತಾನೆ ಅದೇ ಆಧಾರದ ಮೇಲೆ ಆ ಜಮೀನನ್ನ ತನ್ನ ಹೆಸರಿಗೆ ಖಾತೆಯನ್ನು ಕೂಡ ವರ್ಗಾಯಿಸ್ಕೊಂಡಿರ್ತಾನೆ ಕೊನೆಗೆ ಈ ವಿಚಾರವಾಗಿ ಒಂದು ಕೋರ್ಟಲ್ಲಿ ಕೇಸ್ ಕೂಡ ಆಗಿರುತ್ತೆ ಆ ಕೇಸ್ ಆದ್ಮೇಲೆ ಇಲ್ಲ ಈ ಜಮೀನು ಖರೀದಿ ಮಾಡಿರೋದಂತ ಹೇಳಿ ಮೃತನ ಪರವಾನಿಗೆ ಕೋರ್ಟ್ ಅಲ್ಲಿ ಕೂಡ ಆಗಿರುತ್ತೆ ಈ ಒಂದು ಹಿನ್ನೆಲೆಯಲ್ಲಿ ಇನ್ನು ಕೊಲೆ ಕೊಲೆಗಾರ ಮುಂತನನ್ನ ಉತ್ಸಾಹಿಸಿಕೊಂಡು ಅವನಿಗೆ ಬೀಲಿಕ್ಕೆ ಬಾರಿಗೆ ಹೋಗಿ ಅಲ್ಲಿ ಒಂದು ಜನ ಕುಡಿಸಿ ವಾಪಸ್ಸು ಬಂದು ಅವನ ತಲೆ ಮೇಲೆ ತಂದು ಹಾಕಿ ಅವನಿಗೆ ಕೊಲೆ ಮಾಡಿರ್ತಾನೆ ಹಾಕಿದ ಮೇಲೆ ಅವನ ತಕ್ಷಣ ಆಸ್ಪತ್ರೆ ಸೇರಿಸಿರ್ತಾರೆ ಬಟ್ ಆಸ್ಪತ್ರೆ ಕೊಲೆ ಆರೋಪಿಯನ್ನು ಐದಾರು ವರ್ಷದ ಕೆಳಗಡೆ ಇವನು ಸಾಲ ಕೊಟ್ಟಿರ್ತಾರ ಆ ಸಂದರ್ಭದಲ್ಲಿ ಇವನ ಹೆಸರಿಗೆ ಬಳಸಿಕೊಂಡಿರತಕ್ಕಂಥದ್ದು ಆದ್ರೆ ಅವ್ರನ್ನ ಎಕ್ಸಿಕ್ಯೂಟ್ ಮಾಡಿರಲಿಲ್ಲ ತದನಂತರ ಯಾವಾಗ ಇವನು ಸಾಲವನ್ನು ವಾಪಸ್ ಮಾಡಿಕೊಂಡೆ ಹೋಗ್ತಾನೋ ಅವ್ನು ಸುಮಾರು ಎರಡು ಲಕ್ಷ ರೂಪಾಯಿ ಕೇಳ್ತಾನೆ ಆ ಆ ವಿಚಾರದಲ್ಲೂ ಕೂಡ ಇವ್ರ ನಡುವೆ ತಗಾಲಯಾಗಿ ಆಯ್ತು ನಾನು ಎರಡು ಲಕ್ಷ ಕೊಡ್ತೀನಿ ನನ್ನ ಜಮೀನು ವಾಪಸ್ ಕೊಡುವಂತಂದಾಗ ಅವ್ನು ಮತ್ತೆ ತಕ್ಷಣ ಅದನ್ನು ಚೇಂಜ್ ಮಾಡಿಬಿಟ್ಟು ಎರಡು ಲಕ್ಷದೊಳಗೆ ಈ ಜಮೀನ ಬರ್ತಾ ಇದ್ದ ಯಾಕೆ ತಗೋಬೋ ಅಂತ ಅವ್ನ ತಕ್ಷಣ ಏನು ಮುಂಚೆ ಬಳಸ್ಕೊಟ್ಟಿರ್ತಾನೋ ಅದನ್ನ ಹೋಗ್ಬಿಟ್ಟು ಖಾತೆ ಬದಲಾವಣೆ ಮಾಡ್ತಾರೆ ಸೊ ಹಾಗಾಗಿ ನಿಮಗೆ ಅದರದ್ದು ವಿಚಾರವಾಗಿ ಸಿಗ್ಬಿಡೋದು ಎಷ್ಟಿನಿಂತ ಎರಡೂ ಎರಡೂವರೆ ಆಯ್ತು ಕಳೆದ ಎರಡು ದಿನಗಳ ಹಿಂದೆ ನಮ್ಮ ಸದುರ್ಗ ವ್ಯಾಪ್ತಿಯಲ್ಲಿ ನಮ್ಮ ಕೃಷ್ಣೆಯ ಉಪನದಿಯಾದ ಗುರುಗಂಗಾ ನದಿಯಲ್ಲಿ ನಮ್ಮ ಕೆಲವೊಂದಿಷ್ಟು ಯುವಕರು ಈಜಾಡಲು ಹೋಗಿರ್ತಾರೆ ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಮಕ್ಕಳಿಗೆ ಬಲಿಯಾಗಿದ್ದಾರೆ ಸಾರ್ವಜನಿಕರಲ್ಲಿ ನಂತರ ತಾವೆಲ್ಲರೂ ಕೂಡ ಈ ರೀತಿ ಮೊಸಳೆಗಳಿರ್ತಕ್ಕಂಥ ಜಾಗ ಅಥವಾ ಸ್ಕೂಲ್ಗಳಿರುವಂತಹ ಜಾಗಕ್ಕೆ ಈಜಾಡಲಿಕ್ಕೆ ಹೋಗಬಾರ್ದು ಜೊತೆಗೆ ಅವಶ್ಯಕ ರಕ್ಷಣಾ ಕ್ರಮಗಳನ್ನು ಅಳವಡಿಸಿಕೊಂಡು ನಾವು ಈಜಾಡಬೇಕಾಗಿ ಎಲ್ಲರೂ ಸುರಕ್ಷತೆ ಇರಲಿಕ್ಕೆ ನಾವು ಕಳಕಳಿ ಮನವಿಯನ್ನು ಮಾಡ್ತೇವೆ ಧ್ವಜ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ